Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ಮತ್ತು ಶಿಕ್ಷಕ ಆಕಾಂಕ್ಷಿಗಳೇನಿದ್ದಾರಲ್ಲ, ಅವರಿಗೆ ಒಂದು ನಿರಾಶೆ ಸುದ್ದಿ ಇದೆ. ಏನು ಅಂತಂದರೆ, ಹೈಕೋರ್ಟ್ನಲ್ಲಿ ಏನು ಸುಪ್ರೀಂ ಕೋರ್ಟ್ನಲ್ಲಿರುವಂಥ ವಿಚಾರಣೆಯನ್ನು ಮುಂದೂಡಲಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಆ, ವಿವಾಹಿತ ಮಹಿಳೆ ಸಮಸ್ಯೆ ಏನಿತ್ತಲ್ಲ, ಆ ಸಮಸ್ಯೆಗೆ ಸಂಬಂಧಪಟ್ಟಂತೆ ಹಿಯರಿಂಗ್ ಇತ್ತು, ಎರಡು ಇಪ್ಪತ್ತ್ಮೂರನೇ ತಾರೀಕಿಗಿತ್ತು. ಆ, ಈಗ ಅದನ್ನು ಮುಂದೂಡಲಾಗಿದೆ. ಅದು ಯಾವ ಡೇಟ್ ಅಂತೇಳಿ ಇಲ್ಲಿ ಹೇಳ್ತಾ ಬರ್ತಂತ ತಮಗೆಲ್ಲ ಇಲ್ಲಿ ನೋಡ್ಬೋದು. ಇಲ್ಲಿ ಡೈಲಿ ಕೇಸ್ ನಂಬರ್ ಕೊಟ್ಟಿದ್ದಾರೆ, ಈ ಕೇಸ್ ನಂಬರು ಆ, ಮತ್ತು ಕೇಸ್ ನಂಬರು, ಇದು ಡೈಲಿ ಕೇಸ್ ನಂಬರನ್ನು ಕೊಟ್ಟಿದ್ದಾರೆ. ಹಿಯರಿಂಗ್ ಇಪ್ಪತ್ತ್ಮೂರನೇ ತಾರೀಕಿಗೆ ಇತ್ತದು, ಇಪ್ಪತ್ತ್ಮೂರನೇ ತಾರೀಕಿಗೆ, ಇಪ್ಪತ್ತ್ಮೂರು ಒಂಬತ್ತಕ್ಕಿತ್ತು. ಚೀಫ್ ಜಸ್ಟಿಸ್ ಅವ್ರು ನೇಮ ಕೊಟ್ಟಿದ್ದಾರೆ. ಇದು ಸ್ಟೇಟಸ್ ಪೆಂಡಿಂಗ್ ಇದೆ. ಮೋಸ್ಟ್ಲಿ ಯಾಕೆ ಪೆಂಡಿಂಗ್ ಇರ್ಬೋದು ಅಂತಂದರೆ, ವಾದ ಮತ್ತು ಪ್ರತಿವಾದ ಮಾಡುವಂಥ ವಕೀಲರಲ್ಲಿ ಯಾರಾದರೂ ಒಬ್ಬರು ಅಬ್ಸೆಂಟ್ ಇರ್ತಾರೆ ಅಥವಾ ಕೇಸಸ್ಗಳು ಭಾಳಷ್ಟಿದೆ. ಹೀಗಾಗಿ ನ್ಯಾಯಾಲಯ ಏನು ಮಾಡ್ತದೆ, ಅದನ್ನು ಮುಂದಕ್ಕೆ ಹಾಕಿರ್ತದೆ. ಅಥವಾ ಸರ್ಕಾರಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಅದನ್ನು ಮುಂದುವರ್ಸ್ಕೊ ಮುಂದೆ ಹೋಗಲಿ ಮುಂದೆ ಹೋಗಲಿ ಅನ್ನುವಂಥ ಒಂದು ಮೈಂಡ್ ಸೆಟಪ್ ಇರ್ತದೆ. ಹೀಗಾಗಿ ಅದು ಸಹಿತ ಇರ್ಬೋದು. ಆ ನಂತರ ಹಿಯರಿಂಗ್ ಡೇಟನ್ನು ಅವರು ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾರೆ. ಟೆಂಟೇಟಿವ್ ಡೇಟನ್ನು ತಾವು ನೋಡ್ಬೋದು, ನಾಲ್ಕು ಹತ್ತು ಅಕ್ಟೋಬರಕ್ಕೆ ಕೊಟ್ಟಿದ್ದಾರೆ. ಓಕೆ, ಇನ್ನೂ ಇದು ಹಿಯರಿಂಗ್ ಆಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅಕ್ಟೋಬರ್ ನಾಲ್ಕಕ್ಕೆ ಕೊಟ್ಟಿದ್ದಾರೆ. ಅಕ್ಟೋಬರ್ ನಾಲ್ಕಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ವಾದ ವಿವಾದಗಳನ್ನು ಕೇಳಬೇಕಾಗುತ್ತೆ. ನಂತರ ಆ ಡಾಕ್ಯುಮೆಂಟೇಷನ್ಸ್ ನೋಡಬೇಕಾಗುತ್ತೆ, ಕಾನೂನು ಯಾವ ರೀತಿಯಾಗಿದೆ, ಕರ್ನಾಟಕ ಸರ್ಕಾರದ ಕಾನೂನು ಆ, ವಿವಾಹಿತ ಮಹಿಳೆಗೆ ಸಂಬಂಧಪಟ್ಟಂತೆ ಅನ್ನೋದನ್ನು ನೋಡಬೇಕು. ಅದಾದ ನಂತರ ಡಿಸಿಷನ್ ಕೊಡಬೇಕು. ಹೀಗಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಪದೇ ಪದೇ ಹೇಳ್ತಾ ಇದ್ದೆ, ಶಿಕ್ಷಕರ ನೇಮಕಾತಿ ಏನು ಶಿಕ್ಷಣ ಇಲಾಖೆಯಲ್ಲಿ ನಡೆಯುವಂಥ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದರ ನಂತರದಲ್ಲೇ ನಡೆಯುತ್ತೆ ಅಂತ ಹೇಳಿದ್ದೆ. ಮೋಸ್ಟ್ಲಿ ಹಾಗೆ ಆಗ್ತಾಯಿದೆ. ನಾಲ್ಕು ಹತ್ತು ಅಕ್ಟೋಬರ್ ಆದರೂ ಸಹಿತ ಇದು ಅದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಇರೋದ್ರಿಂದ ಇದು ಮೋಸ್ಟ್ಲಿ ಜನವರಿ ನಂತರನೇ ಆ, ಆಗುತ್ತೇನೋ. ಹೀಗಾಗಿ ಆಕಾಂಕ್ಷಿಗಳು ಯಾರಿದ್ರಿ, ಪಿ ಯು ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಪಿ ಟಿ ಸಿ ಆಗಿರ್ಬೋದು, ಎಲ್ಲರಿಗೂ ನಿರಾಶೆಯ ಸುದ್ದಿನೇ. ಯಾಕಂದರೆ ಈ ಡಿಸಿಷನ್ ಆಗುತ್ತನ್ನ ಯಾವುದೇ ರೀತಿಯಂಥ ಹುದ್ದೆಗಳು ತುಂಬಿಕೊಳ್ಳೋದಿಲ್ಲ. Okay, thank you.